ಹೊಸದಾಗಿ ಮಗನ ಮದುವೆ ಆದಾಗ ಬಹಳಷ್ಟು ಜನ ಅತ್ತೆ ಅಂದ್ರೆ ಏನ್ ಹೇಳ್ತಾರಂತಂದ್ರೆ, ನಾನು ನನ್ನ ಸೊಸಿನ ಮಗಳ ತರ ನೋಡ್ಕೋತೀನಿ ಅಂತ ಹೇಳಿ. ಆದ್ರೆ ನಾನ್ ಕೇಳೋದು, ಸೊಸಿನ ಯಾಕೆ ಮಗಳ ತರ ನೋಡ್ಬೇಕು? ಸೊಸಿನ ಸೊಸಿ ತರನೇ ನೋಡಕ್ ಆಗುದಿಲ್ಲೇನಾ ಅಂತ ಹೇಳಿ. ಯಾಕಂತಂದ್ರೆ ನೂಲಿನಂತೆ ಸೀರೆ, ತಾಯಿಯಂತೆ ಮಗಳು. ಆ, ನಿಮ್ಮ ಮಗಳಲ್ಲಿ ನಿಮ್ಮ ಕೆಲವೊಂದು ಗುಣಲಕ್ಷಣಗಳಿರಬಹುದು, ನಿಮ್ಮ ಬೇಕು ಬೇಡಗಳು, ನಿಮ್ಗೇನ್ ಇಷ್ಟ ಆಗುತ್ತೆ ಆಗೋದಿಲ್ಲ, ನಿಮ್ಮ ಸ್ವಭಾವ ನಿಮ್ಮ ಮಗಳಿಗೆ ಗೊತ್ತಿರ್ತದೆ. ಆದ್ರೆ ನಿಮ್ಮ ಸೊಸಿ ತಂದೆ ತಾಯಿನ ಬೇರೆ, ನಿಮ್ಮ ಸೊಸಿಗೂ ನಿಮಗೂ ಬಯಾಲಜಿಕಲಿ ಯಾವುದೇ ರಿಲೇಶನ್ಶಿಪ್ ಇರೋದಿಲ್ಲ. ಆಮೇಲೆ ಅವಳನ್ನ ಬೆಳೆಸಿದ ರೀತಿ, ಅವಳು ಬೆಳೆದು ಬಂದ ವಾತಾವರಣ ಬೇರೆ ಇರ್ಬೋದು. ಹಿಂಗಾಗಿ ನೀವು ಯಾವಾಗ ಸೊಸೆಯಲ್ಲಿ ಮಗಳನ್ನ ನೋಡಕ್ ಶುರು ಮಾಡ್ತೀರಿ, ಆವಾಗ ಅಲ್ಲಿ ಅಪೇಕ್ಷೆಗಳು ಹುಟ್ಕೊಳ್ತವೆ. ಆ ಅಪೇಕ್ಷೆಗಳು ಇನಿಷಿಯಲಿ ಸೊಸೆಗೆ ಅರ್ಥ ಆಗ್ಲಿಕ್ಕಿಲ್ಲ. ಆ ಅಪೇಕ್ಷೆಗಳು ಫುಲ್ಫಿಲ್ ಆಗದಿದ್ದ ಕೂಡಲೇ ನಿಮಗೊಂದ್ ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಆಗಬಹುದು. ಅದರಿಂದ ಕೆಲವೊಂದು ಕಿರಿಕಿರಿಗಳು ಉಂಟಾಗಬಹುದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗಬಹುದು. ಹಿಂಗಾಗಿ ಅದು ದೊಡ್ಡ ಪ್ರಮಾಣಕ್ಕೂ ಕೆಲವೊಂದ್ಸಲ ಹೋಗ್ಬಹುದು. ಅದಕ್ಕೆ ನಿಮ್ಮ ಸೊಸಿನ ಸೊಸೆಯಾಗಿ ಟ್ರೀಟ್ ಮಾಡ್ರಿ, ಅವಳನ್ನ ಒಬ್ಬ ಸ್ವತಂತ್ರ ವ್ಯಕ್ತಿತ್ವ ಇರುವಂತಹ ಹೆಣ್ಮಗಳಾಗಿ ನೋಡ್ರಿ, ಅವಳಿಗೆ ಅವಳದೇ ಆದಂತಹ ಸ್ಪೇಸ್ ಕೊಡ್ರಿ, ಅವಳಿಗೂ ಅವಳದೇ ಆದಂತಹ ಆಸೆ ಆಕಾಂಕ್ಷೆಗಳಿರ್ತವೆ. ಆ, ನಿಮ್ಮ ಡಿಫರೆನ್ಸಸ್ ಏನಿರ್ತವೆ ವ್ಯಕ್ತಿತ್ವದಲ್ಲಿ ಅದನ್ನ ಅಕ್ನಾಲೇಜ್ ಮಾಡ್ರಿ. ಅದಾದ ಮೇಲೆ ಬೌಂಡ್ರಿಗಳನ್ನ ರೆಸ್ಪೆಕ್ಟ್ ಮಾಡ್ರಿ. ಹಿಂಗೆ ಮಾಡೋದ್ರಿಂದ ನೀವು, ನಿಮ್ಮ ಮಗ, ನಿಮ್ಮ ಸಂಪೂರ್ಣ ಕುಟುಂಬ ನೆಮ್ಮದಿಯಿಂದ ಬದುಕಲಿಕ್ಕೆ ಸಾಧ್ಯ. ಧನ್ಯವಾದಗಳು.